ಎಸ್, ಆ ರಕ್ಷಿತನ್ ಬಗ್ಗೆನೇ ಅಷ್ಟೆಲ್ಲ ತುಚ್ಛವಾಗಿ ಮಾತಾಡಿದ್ದಾರೆ ಅಂತ ಅಂದ್ಮೇಲೆ ಅವರಿಗೆ ಏಕವಚನದಲ್ಲಿ ಮಾತಾಡೋ ಅಂಥದ್ದು ಏನೂ ಇಲ್ಲ ಅದ್ರಲ್ಲಿ. ಇನ್ನು ಇನ್ನು ಯಾವ ಲ್ಯಾಂಗ್ವೇಜ್ ಅಲ್ಲಿ ಉಪಯೋಗಿಸಿದ್ರು ನಮಗೇನು ಅವ್ರ ಮತ್ ಅವ್ರ ಬಗ್ಗೆ ಒಂದ್ ಮಾತಾಡೋದಕ್ಕಾಗಲ್ಲ. ಅವರು ಅವ್ರ ಚೇಲ ಇನ್ನೊಬ್ರು ಇದಾರೆ, ಅವ್ರ ಬಗ್ಗೆ ಮಾತಾಡೋದಕ್ಕೆ ಆಗಲ್ಲ.
Janvi Janvi
ಎಸ್, ಅವ್ರ ಬಗ್ಗೆ ಮಾತಾಡೋದಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅವ್ರಷ್ಟು ವರ್ಸ್ಟ್ ಆಗಿ ಮಾತಾಡ್ತಾರೆ. ಆ ಅವರೇ ಒಂದು ದೊಡ್ಡ ಇದು ಅನ್ನೋ ತರ ಮಾತಾಡ್ತಾರೆ, ಅದೆಲ್ಲ ಚೆನ್ನಾಗಿರಲ್ಲ.
ಹ್ಮ್.
ಗಿಲ್ಲಿ ತುಂಬಾ ನಯಾನಾಜುಕಾಗಿ ಆಡ್ತಾರೆ, ತುಂಬಾ ಅವರೇ ಫೈನಲ್ ವಿನ್ನರ್ ಆಗೋದು ಅಂತ ನನ್ನ ಒಪಿನಿಯನ್.
ಹಾ ಮೇಡಮ್ ನಮಸ್ತೆ.
ನಮಸ್ಕಾರ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಅಫ್ಕೋರ್ಸ್.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಇನ್ನು ಕಳೆದು ಲೆವೆಂತ್ ಸೀಸನ್ಗಿಂತ ಇದು ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್
ಆ, ಎಲ್ಲ wild card entry awesome ಆಗಿ ನಡೀತಾ ಇದೆ.
okay ಹ್ಮ್ ಹ್ಮ್ ಆ ನಡೀತಾ ಇದೆ.
ಎಸ್,
ಓಕೆ, ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ, ಕಾವ್ಯ.
ಗಿಲ್ಲಿ ಕಾವ್ಯ.
ಹಾ,
ಓಕೆ, ನಿನ್ನೆ ಕಾವ್ಯ ಪಾಪ ರಾಖಿ ಕಟ್ಬಿಟ್ರಲ್ಲ ಗಿಲ್ಲಿಗೆ.
ಅದಂತೂ ತುಂಬಾ ಬೇಜಾರಾಯ್ತು.
ಹಾ
ಹ್ಮ್, ಕಾವ್ಯ ಆ ಥರ ಕಟ್ಬಾರ್ದಾಗಿತ್ತು ಅಂತ ನನ್ನ ಒಪಿನಿಯನ್ಸ್.
ಹಾ ಹಾ ಓಕೆ,
ಹಾ, ತುಂಬಾ ಗಿಲ್ಲಿಗೆ ಹರ್ಟ್ ಆಗಿದೆ ಅಂತ ನಾನು ಅನ್ಕೊ ಅನ್ಕೊಂತೀನಿ.
ಗಿಲ್ಲಿಗೆ ಅರ್ಥ ಆಗಿದೆ.
ಹಾ,
ಓಕೆ, ಇನ್ನು ಗಿಲ್ಲಿಗೆ ಓವರ್ ಟಾರ್ಚರ್ ಕೊಡ್ತಾ ಇದ್ರಲ್ಲ Ashwinigowda ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರ ಮತ್ ಅವ್ರ ಬಗ್ಗೆ ಒಂದ್ ಮಾತಾಡೋದಕ್ಕಾಗಲ್ಲ. ಅವರು ಅವ್ರ ಚೇಲ ಇನ್ನೊಬ್ರು ಇದಾರೆ, ಅವ್ರ ಬಗ್ಗೆ ಮಾತಾಡೋದಕ್ಕೆ ಆಗಲ್ಲ.
Janvi Janvi
ಎಸ್, ಅವ್ರ ಬಗ್ಗೆ ಮಾತಾಡೋದಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅವ್ರಷ್ಟು ವರ್ಸ್ಟ್ ಆಗಿ ಮಾತಾಡ್ತಾರೆ. ಆ ಅವರೇ ಒಂದು ದೊಡ್ಡ ಇದು ಅನ್ನೋ ತರ ಮಾತಾಡ್ತಾರೆ, ಅದೆಲ್ಲ ಚೆನ್ನಾಗಿರಲ್ಲ.
ಹ್ಮ್.
ಗಿಲ್ಲಿ ತುಂಬಾ ನಯಾನಾಜುಕಾಗಿ ಆಡ್ತಾರೆ, ತುಂಬಾ ಅವರೇ ಫೈನಲ್ ವಿನ್ನರ್ ಆಗೋದು ಅಂತ ನನ್ನ ಒಪಿನಿಯನ್.
ಅಲ್ಲ, ಈಗ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ತರ ನಡೀತು ಗೊತ್ತಾ?
ಹಾ ಹಾ
ಅದ್ರಲ್ಲಿ ಕಾಕ್ರೋಚ್ ಸುಧಿ ಅವ್ರು ಬಂದು ಗಿಲ್ಲಿ ನೀನೊಬ್ಬ ಸಿಲ್ಲಿ ಅಂತ ಅಂದ್ಬಿಟ್ರು. ಸೊ ನಿಮ್ಗೇನ್ ಅನ್ನಿಸ್ತು ಗಿಲ್ಲಿ ಫಾಲೋವರ್ ಆಗಿ?
ಅಫ್ಕೋ ಇಲ್ಲ, ಗಿಲ್ಲಿಗೆ ಹತ್ರ ಮಾತಾಡೋದಕ್ಕೆ ಅವ್ರಿಗೇನ್ ರೈಟ್ಸೇ ಇಲ್ಲ. Because ಅವರು ಏನು ಅಷ್ಟೊಂದು ಟಫ್ ಕಾನ್ ಕ್ಯಾಂಡಿಡೇಟ್ ಅಲ್ಲ. ಆಕ್ಚುಲಿ ಗಿಲ್ಲಿಗಿಂತ ಏನ್ ಟಫ್ ಕ್ಯಾಂಡಿಡೇಟ್ ಅಲ್ಲ. ಜ ಒಂದ್ ಜಸ್ಟ್ ಒಂದ್ ಸ್ವಲ್ಪ ಅವರು ಒಂದು ಅವ್ರ ತರನೇ ಆವ್ರೇಜ್ ಕ್ಯಾಂಡಿಡೇಟ್ ಆಗಿದ್ದಾರೆ ಅಷ್ಟೇ. ಹಾ,
ಹ್ಮ್ ಹ್ಮ್ ಓಕೆ, ಇನ್ನು ಪಾಪ rakshithashetty ಬಗ್ಗೆ ಏನ್ ಅನ್ಸುತ್ತೆ?
ಪಾಪ ಅವ್ರೊಂಥರ ಏನು ತಿಳಿದೇ ಇರೋ ಅಂತ ಪಾಪ ಅನ್ಕೊಂತೀನಿ ನಾನು.
ಓಕೆ, ಏನು ತಿಳಿದೇ ಇರತಕ್ಕಂಥವ್ರು.
ಹಾ, ಅಶ್ವಿನಿ ಅವರೆಲ್ಲ ಅವ್ರ ಬಗ್ಗೆ, ಅವರ ಕ್ಯಾಸ್ಟಿಸಮ್ ಬಗ್ಗೆ ಎಲ್ಲ ಮಾತಾಡಿದ್ರು.
ಓಕೆ,
ಆ ಅವ್ರು ಅವ್ರ ಊಟ ಅಡ್ಗೆ ಮಾಡಿದನ್ನ ಫ್ರೈ <laughs> ಬೇಕಾದ್ರೆ ತಿಂದ್ರು, ಅದೇ ನಾರ್ಮಲ್ ದಾಲ್ ಅದೆಲ್ಲ ಮಾಡಿದಾಗ ಹಂಗ್ ಮಾಡ್ತಾಳೆ ಹಿಂಗ್ ಮಾಡ್ತಾಳೆ ಚೆನ್ನಾಗ್ ಮಾಡಲ್ಲ ಅಂತ ಎಲ್ಲ ಹೇಳಿದ್ರು. ಅದು ಇಷ್ಟ ಆಗ್ಲಿಲ್ಲ ನನ್ಗೆ. ಎಸ್,
ಇನ್ನು ಧ್ರುವಂತು ಮತ್ತೆ ಮಲ್ಲಮ್ಮ ಅವ್ರ ಬಗ್ಗೆ ಏನು?
ಮಲ್ಲಮ್ಮ ಅಷ್ಟೊಂದು ಓಕೆ ಅಂತ ಅನ್ಸಿಲ್ಲ. ಓಕೆ, ಅವ್ರು ಕರೆಸ್ಕೊಂಡಿರೋದಕ್ಕೂ ನಾವೇನು ಅದಕ್ಕೆಲ್ಲ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್.
ಆ, ನನಗೆ ಗಿಲ್ಲಿ ಅಂಡ್ ಕಾವ್ಯ ಅದು ಅದಷ್ಟೇ ಮೇನ್ ಕ್ಯಾಂಡಿಡೇಟ್ಸ್ ನನಗೆ ಇಷ್ಟ ಆಗಿರೋದು.
ಓಕೆ, ಈಗ ನಿನ್ನೆ ರಘು ಅವ್ರು ಬಂದಿದ್ರು, ಬಂದ್ಬಿಟ್ಟು ಧಾಮ್ ಧೂಮ್ ಅನ್ನೋ ತರದಲ್ಲಿ ಕೊಡ್ತಾವ್ರೆ ಕೆಲ್ಸನ.
ಹಾ ಹಾ
ರಘು ಅವರು ಮತ್ತೆ ರಾಶಿ ಅವರು ಇಬ್ರು ಬಂದಿದ್ದಾರೆ, ಮತ್ತೆ ಇನ್ನೊಬ್ರು ಬಂದಿದ್ದಾರೆ, ಟೋಟಲ್ ಮೂರ್ ಜನ ಬಂದಿದ್ದಾರೆ.
ಅಶ್ವಿನಿ ಅವರಿಗೆ ಹಾ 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 ಅವರು ಸೊ ಸಮಥಿಂಗ್ ಎಸ್ ಇಂದ ಸ್ಟಾರ್ಟ್ ಆಗುತ್ತೆ. ಹಾ,
ಹ್ಮ್ ಹ್ಮ್ ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ರಘು ಅವರು ಓಕೆ, ಅವರು ಸೈಲೆಂಟ್ ಆಗ್ಬಾರ್ದು. ಇನ್ನೂ ಒಂದ್ ಸ್ವಲ್ಪ ಅಶ್ವಿನಿ ಮೇಲೆ ಇನ್ನೂ ಟಾರ್ಗೆಟ್ ಇಟ್ಕೊಂಡು ಚೆನ್ನಾಗ್ ಆಡ್ಬೇಕು ಅವರು. ಅಶ್ವಿನಿನ್ ಫಸ್ಟ್ ಮನೆಯಿಂದ ಕಳಿಸ್ಬೇಕು. ಹಾ ಹಾ.
ಅಶ್ವಿನಿ ಫಸ್ಟ್ ಮನೆಯಿಂದ. ಈಗ ಕೆಲವ್ರು ಹೇಳ್ತಾ ಇರೋದು ಅಶ್ವಿನಿ ಇಲ್ಲ ಅಂದ್ರೆ ಗಿಲ್ಲಿ ಖಾಲಿ ಪಲಾವ್ ಆಗ್ತಾರೆ ಅಂತ.
ನೋ ವೇ, ಚಾನ್ಸೇ ಇಲ್ಲ.
ಅಶ್ವಿನಿ ಅವ್ರು ಆತರ ಟಕ ಅಂದ್ರೆ ಟಾಂಗ್ ಕೊಡ್ತಾ ಇರೋದಕ್ಕೇನೆ ಗಿಲ್ಲಿ ಅವ್ರು ಫೇಮಸ್ ಆಗ್ತಾ ಇರೋದು.
ನೋ ನೋ ನೋ, ಅವ್ರು ಒಳ್ಳೆ ಮನ್ಸಿರೋದಕ್ಕೆ ಅವರು ಎಲ್ಲಾರ್ ಹಾರ್ಟಲ್ಲಿ ಇದ್ದಾರೆ ಕೂಡ. ಆತರ ಏನು ಅವ್ರು ಅಶ್ವಿನಿ ಇರೋದ್ರಿಂದ ಅಥವಾ ರಕ್ಷಿತಂಗೆ ಅವ್ರು ಸಪೋರ್ಟ್ ಮಾಡೋದ್ರಿಂದ ಅವ್ರೇನ್ ಫೇಮಸ್ ಆಗ್ತಾ ಇಲ್ಲ. ನಮಗ್ ಅವ್ರ ಮುಂಚೆಯಿಂದನೂ ಇಷ್ಟ ಕೂಡ. ಹಾ
ಈಗ ರಘು ಅವರು, ಮೌಂಟೇನ್ ರಘು ಅವ್ರು ನಿನ್ನೆ ಬಂದಿದ್ರಲ್ಲ, ಗಿಲ್ಲಿ ಮತ್ತೆ ಅಶ್ವಿ ಏನು ಆ, rakshithashetty ಕಾವ್ಯನ್ ಪರವಾಗಿ ನಿಂತ್ಕೊಂಡಿರುವಂತವ್ರು. ಏನು?
ಹಾ ಅದು ನನಗೆ ತುಂಬಾ ಖುಷಿ ಆಯ್ತು. ಆ ಇವಾಗ ಗಿಲ್ಲಿ ಒಬ್ಬ ರಕ್ಷಿತಂಗ್ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಆ, ಅಶ್ವಿನಿ ಫುಲ್ ಬರ್ನ್ ಔಟಾ. ಇವಾಗ ರಘುನು ಸೇರ್ಕೊಂಡಿದ್ದಾನೆ ಅಂದ್ರೆ ಫುಲ್ ಖುಷಿ. ಅದು ಇನ್ನೊಂದ್ ಸ್ವಲ್ಪ ಫುಲ್ ಗಿಚ್ಚಿ ಗಿಲಿ ಗಿಲಿ ಮಾಡುತ್ತೆ. ಎಸ್,
ಈಗ ಮೌಂಟೇನ್ ರಘು ಅವ್ರಿಗೆ ನಿನ್ನೆ ಅಶ್ವಿನಿ ಮತ್ತೆ janvi ಅವ್ರು ಇಬ್ರು ಸೇರ್ಕೊಂಡು ನಾ ಜಾಸ್ತಿ ಮಾತಾಡಿದ್ರೆ ಹೋಗ್ತಾ ಇರೋ ಹೊರಗಡೆಗೆ ಹಂಗೆ ಹಿಂಗೆ ಅಂತ.
ಅದನ್ನ ಅವ್ರು ಹೇಳೋದಕ್ಕೆ ಅವ್ರಿಗೆ ರೈಟ್ಸೇ ಇಲ್ಲ. ಇನ್ನ ನೆಕ್ಸ್ಟ್ ಸಂಡೇ ಬಂದಾಗ ನಮ್ಮ ಕಿಚ್ಚ ಸುದೀಪ್ ಅವರು ಅದ್ರ ಬಗ್ಗೆ ಮಾತಾಡ್ತಾರೆ.
ಓಕೆ
ಅದ್ರ ಬಗ್ಗೆ ಮಾತಾಡ್ಲೇಬೇಕು. janvi ಅದನ್ನ ಕಣ್ ಕ್ಯಾಂಡಿಡೇಟ್ ನ ಆತರ ಹೋಗು ಅನ್ನೋದಕ್ಕೆ ಅವ್ರು ಯಾರು ಅಲ್ಲ. ಅವರು ಒಬ್ಬ ಕ್ಯಾಂಡಿಡೇಟ್, ಇವ್ರು ಒಬ್ಬ ಕ್ಯಾಂಡಿಡೇಟ್ ಅಷ್ಟೇ.
ಓಕೆ ಕಿಚ್ಚ ಸುದೀಪ್ ಅವರು ಏನಿದ್ದಾರೆ, ಕಿಚ್ಚ ಸುದೀಪ್ ಅವರು ಇನ್ನೂ ಅಶ್ವಿನಿ ಗೌಡಗೆ ಮತ್ತೆ ಜಾನ್ಗೆ ಇನ್ನೂ ಸಖತ್ತಾಗಿ ರುಬ್ಬೇಕಾಗಿತ್ತು, ಸ್ವಲ್ಪ ರುಬ್ಬಿದ್ರು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಹಾ. ಹೌದು, ಅಂದ್ರೆ ಅವರು ಟಕ್ಕರ್ ಕೊಡೋ ತರ ಕೊಟ್ಟಿದ್ದಾರೆ.
ಹೆಂಗೆ?
ಬೇರೆಯವ್ರಿಗೆ ಅರ್ಥ ಆಗದೆ ಇರ್ಬೋದು, we understand that. Kichcha Sudeep ಅವ್ರು ಅವರಿಗೆ ಇಂಡೈರೆಕ್ಟ್ ಆಗಿ ಮಾತಾಡಿದ್ದಾರೆ. ಅವ್ರಿಗೆ ಮನ್ಸಿಗೆ ಹರ್ಟ್ ಆಗಿರೋ ತರಾನೇ ಮಾತಾಡಿದ್ದಾರೆ. ಬಟ್ ಬೇರೆಯವ್ರಿಗೆ ಆತರ ಕಾಣಿಸ್ತಾ ಇಲ್ಲ. ಕರೆಕ್ಟ್ ಆಗಿ ಮಾತಾಡಿದ್ದಾರೆ.
ಅಲ್ಲ, ಅಟ್ಲೀಸ್ಟ್ ಈಗ ಮಂಜು ಭಾಷಿಣಿ ಅವ್ರು ಹೇಳಿದ್ರು ಅಟ್ಲೀಸ್ಟ್ ಪಶ್ಚಾತ್ತಾಪ ಕೂಡ ಇಲ್ಲ ಅನ್ನೋ ತರದಲ್ಲಿ ಬಿಂಬಿಸ್ತಾ ಇದ್ರು janvi ಅವರು.
ಹಾ ಹಾ ಅವರು ಕ್ಯಾರೆಕ್ಟರೇ ಆತರ. ಪಶ್ಚಾತ್ತಾಪ ಅವ್ರೆಲ್ಲಿಂದ ಪಡ್ಕೊಂತಾರೆ, ರಿಗ್ರೆಟ್ ಅವ್ರೆಲ್ಲಿಂದ ಆಡ್ತಾರೆ.
ಓಕೆ, ಈಗ ಇನ್ ಕೇಸ್ ಏನಾದ್ರೂ ಅಪ್ಪಿ ತಪ್ಪಿ ನಿಮ್ಮನ್ನ ಬಿಗ್ ಬಾಸಿಗೆ ಅಂದ್ರೆ ಆ, ನೀವು ಹೋಗ್ ಸೆಲೆಕ್ಟ್ ಆದ್ರೆ ನೀವು ಹೋಗೋದಕ್ಕೆ ರೆಡಿ ಇದ್ದೀರಾ?
No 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 no.
ಹೋಗೋದಕ್ಕೆ ರೆಡಿ ಇಲ್ಲ. ಯಾಕೇನು ಟ್ಯಾಲೆಂಟ್ ಇಲ್ವಾ ನಿಮ್ಮ ಹತ್ರ?
ಟ್ಯಾಲೆಂಟ್ ಇದೆ, ಬಟ್ ಬಿಗ್ ಬಾಸ್ ಅಲ್ಲಿ ಶೋ ಮಾಡ್ಕೊಳ್ಳೋಷ್ಟು ಇಷ್ಟ ಆಗಲ್ಲ.
ಟ್ಯಾಲೆಂಟ್ ಇಲ್ಲ.
ಇಲ್ಲ.
ಓಕೆ
ಇನ್ನು
okay
if in case ಹೋಯ್ತು ಅಂತ ಅಂದ್ರೆ ಫಸ್ಟ್ ಅಶ್ವಿನಿ ಗೌಡ ಮತ್ತೆ ಜಾನ್ವಿನ ಹೊರಗಡೆ ಹಾಕ್ಬೇಕು ಅನ್ನೋದು ಹೆಂಗೆ ಅನ್ನೋದನ್ನ ಥಿಂಕ್ ಮಾಡ್ಕೊಂಡು ಹೋಗ್ತೀನಿ.
ಅಲ್ಲ, ಈಗ ಬಿಗ್ ಬಾಸ್ ಒಳಗಡೆ ಹೋಗಿರ್ತಕ್ಕಂಥ ಪ್ರತಿಯೊಬ್ರು ಒಂದೊಂದು ಟ್ಯಾಲೆಂಟ್ ತೋರ್ಸಿನೇ ಒಳಗಡೆ ಹೋಗಿರೋದು.
ಹಾ ಹಾ
ಸೊ ಆ ತರ ನಿಮ್ಮನ್ನ ಏನಾದ್ರು ಇನ್ ಕೇಸ್ ಏನಾದ್ರು ಹಾಕಿದ್ರೆ ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ ಅಂತ?
ಹ್ಮ್ ಹ್ಮ್, ಒಳ್ಳೆ ಮಾತಾಡ್ತೀನಿ, ಧೈರ್ಯವಾಗಿ ರಕ್ಷಿತನ್ ತರಾನೇ ಮಾತಾಡ್ತೀನಿ. ಅವಳು ಅವಳ ಸೆಲ್ಫ್ ನ ಅವಳು ಹೆಂಗೆ ಶೋ ಶಾಪ್ ಮಾಡ್ಕೊಂಡ್ಲು ನಾನು ಅದೇ ತರ ಶಾಪ್ ಮಾಡ್ಕೊಂತೇನೆ. ಹಾ.
ಅದೇ ಇನ್ನು ಆ, ನಿನ್ನೆ ನೀವು ಬಿಗ್ ಬಾಸ್ ನೋಡಿದ್ರೆ ಆ, ಕನ್ನಡದ ವಿಚಾರವಾಗಿ ಜಗಳದ ಖ್ಯಾತೆ ತೆಗಿತಾರೆ ಅಶ್ವಿನಿ ಗೌಡ, ಆ, ರಘು ಬಂ- ಬಂದ್ರಲ್ಲ ಅವರಿಗೆ.
ಹಾ. ನಾನ್ ನಿನ್ನೆ ಕ್ಯಾ ಇದ್ ನೋಡಿಲ್ಲ, ಕ್ಯಾಪ್ ನೋಡಿಲ್ಲ.
ಹೌದಾ? ಆಮೇಲೆ ಇನ್ನೊಂದು ಅಶ್ವಿನಿ ಗೌಡ ಹೇಳೋದು ಏಕವಚನದಲ್ಲಿ ಕರಿಬೇಡ ಅಂತ, ಆದ್ರೆ ಆಕೆನೆ
ಎಸ್, ಆ ರಕ್ಷಿತನ್ ಬಗ್ಗೆನೇ ಅಷ್ಟೆಲ್ಲ ತುಚ್ಛವಾಗಿ ಮಾತಾಡಿದ್ದಾರೆ ಅಂತ ಅಂದ್ಮೇಲೆ ಅವರಿಗೆ ಏಕವಚನದಲ್ಲಿ ಮಾತಾಡೋ ಅಂತದ್ ಏನೂ ಇಲ್ಲ ಅದ್ರಲ್ಲಿ. ಇನ್ನು ಇನ್ನು ಯಾವ ಲ್ಯಾಂಗ್ವೇಜ್ ಅಲ್ಲಿ ಉಪಯೋಗಿಸಿದ್ರು ನಮಗೇನು ಬೇಜಾರಾಗಲ್ಲ ಅಶ್ವಿನಿ ಗೌಡ ಬಗ್ಗೆ.
ಆಮೇಲೆ ಕೋಪ.
ಅಲ್ಲ, ಈಗ ಕೆಲವ್ರು ಹೇಳ್ತಾ ಇದ್ದಾರೆ
ಎಸ್, ಅಫ್ಕೋರ್ಸ್ ಆ ತರ ಅವಳು ಇನ್ನೂ ಟೀನೇಜರ್ ಆಗಿರೋದ್ರಿಂದ, ಅವ್ರು ಒಂದ್ ಸ್ವಲ್ಪ ದೊಡ್ಡವರಾಗಿರೋದ್ರಿಂದ, ಕನ್ನಡದ ಮೇಲೆ ಅಷ್ಟೊಂದು ಅಭಿಮಾನ ಇಟ್ಕೊಂಡಿರೋದ್ರಿಂದ ಆ ತರ ಮಾತಾಡ್ಬಾರ್ದು ಅವರು. Of course, S.
ಈಗ ಕೆಲವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ ಏನು ಅಶ್ವಿನಿ ಗೌಡ ಅವರು ಏನ್ ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ ಒಂದ್ ಟಾಸ್ಕ್ ಕೊಟ್ಟಿದೆ ಹಾಗಾಗಿ ಈ ತರ ಮಾಡ್ತಾ ಇದ್ದಾರೆ ಅಂತ. ನಿಜನಾ?
ನೋ ನೋ ಅವರು ಸೆಲ್ಫ್ ಇದು ಡೈರೆಕ್ಟ್ ಆಗಿ ಅವರಿಗೆ rakshitha ಮೇಲೆ ಇದ್ ಮಾಡ್ಕೊಂತ ಇದಾರೆ. ಯಾಕಂದ್ರೆ ಅವರು ಶೋ ಅಪ್ ಆಗ್ಬೇಕಲ್ಲ ಹ್ಮ್ ಇದ್ರ ಮುಂದೆ ಬಿಗ್ ಬಾಸ್ ಅಲ್ಲಿ, ಸೊ ಅದಕ್ಕೋಸ್ಕರ.
ಓಕೆ ಓಕೆ
ಮಲ್ಲಮ್ಮನ್ ಬಗ್ಗೆ ಏನನ್ಸುತ್ತೆ?
ಅವರು rakshitha ತರಾನೇ ಸೇಮ್, ಒಳ್ಳೆ ಇದು. ಅವ್ರ ಒಂಥರ ಪಾಪ. rakshitha ಮತ್ತೆ ಅವರು ಇಬ್ರು ಸೇಮ್ ಕ್ಯಾಂಡಿಡೇಟ್ಗಳು.
ಓಕೆ, ಈಗ ಇನ್ನೊಂದು ಜನರಲ್ ಕ್ವಶನ್, ಬಿಗ್ ಬಾಸ್ ಅನ್ನೋದನ್ನ ಹನ್ನೆರಡು ಸೀಸನ್.